ಅಮೃತಮೇವಾಸ್ಮಿನ್ ದಧಾತಿ ಅಮೃತಮೇವಾಸ್ಮಿನ್ ದಧಾತಿ.
ಸೇವಿತಾಯೈ ನಮಃ. ಶ್ರೀ ವಿಶ್ವನಾಥರೂಪಿಣ್ಯೈ ನಮಃ. ಶ್ರೀ ದೇಶಕಾಲಪರಿಚ್ಛಿನ್ನಾಯೈ ನಮಃ. ಶ್ರೀ ಸರ್ವಗಾಯೈ ನಮಃ. ಶ್ರೀ ಸರ್ವಮೋಹಿನ್ಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಶಾಸ್ತ್ರಮಯ್ಯೈ ನಮಃ. ಶ್ರೀ ಗುಹಾಂಬಾಯೈ ನಮಃ. ಶ್ರೀ ಗುಹ್ಯರೂಪಿಣ್ಯೈ ನಮಃ. ಶ್ರೀ ಸರ್ವೋಪಾಧಿ ನಿರ್ಮುಕ್ತಾಯೈ ನಮಃ. ಶ್ರೀ ಸದಾಶಿವಪತಿವ್ರತಾಯೈ ನಮಃ. ಶ್ರೀ ಸಂಪ್ರದಾಯೇಶ್ವರ್ಯೈ ನಮಃ. ಶ್ರೀ ಸಾಧುವೇ ನಮಃ. ಶ್ರೀ ಹರಿಯೇ ನಮಃ. ಶ್ರೀ ಗುರುಮಂಡಲರೂಪಿಣ್ಯೈ ನಮಃ. ಶ್ರೀ ಗುರುರ್ಜನಾಯೈ ನಮಃ. ಶ್ರೀಚಕ್ರರಾಜನಿಲಯಾಯೈ ನಮಃ. ಶ್ರೀ ಶ್ರೀಮತ್ತ್ರಿಪುರಸುಂದರ್ಯೈ ನಮಃ. ಶ್ರೀ ಶ್ರೀ ಶಿವಾಯೈ ನಮಃ. ಶ್ರೀ ಶಿವಶಕ್ತ್ಯೈಕರೂಪಿಣ್ಯೈ ನಮಃ. ಶ್ರೀ ಲಲಿತಾಂಬಿಕಾಯೈ ನಮಃ. ಸಹಸ್ರನಾಮ ಪೂಜಾಂ ಸಮರ್ಪಯಾಮಿ. ನೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಬಂದು ನೋಡಿರೆ ಶುಕ್ರವಾರದ ಚಂದದರಸಿಯ ಪೂಜೆಯ, ನಿಂತು ಬೇಡಿರೆ ನಿಮ್ಮ ಮನದ ಕೊಡುವಳಿಷ್ಟ ತಂಗಳ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ.
ಇದೆ ಪೂಜೆ ದೀಪ ಹಾಕಿ ಈ ಈಗ
ರಾಜರಾಜ ವಂದ್ಯಳಾಗಿ ರಾಜಿಸುವ ದೇವಿಯ, ರಾಜಿಸುವ ದೇವಿಯ ಮಲ್ಲಿಕಾದಿ ಮಾಲೆಗಳ ಒಳ್ಳೆ ಸುರಗಿ ಫಲಗಳ, ಮಲ್ಲಿಕಾದಿ ಮಾಲೆಗಳನ್ನು ಒಳ್ಳೆ ಸುರಗಿ ಫಲಗಳ, ಎಲ್ಲ ವಿಧದ ಪುಷ್ಪಗಳ ಸಂಪೂರ್ಣ ನಮನಿ ಕೆರಗಿಸಿ ಪೂಜಿಪೇನ ಪೂರ್ವದಿಂದ ಪೂರ್ಣಚಂದ್ರವದನೆಯ ರಾಜರಾಜ ವಂದ್ಯಳಾಗಿ ರಾಜಿಸುವ ದೇವಿಯ, ರಾಜಿಸುವ ದೇವಿಯ ಮಾಡಿ ನಿನ್ನ ಪೂಜೆಯ ರೂಢಿಯೊಳಗೆ ಆಡಿ ಪಾಡಿ ಬೇಡುವೇನು ವರಗಳ.
ಅದೇ ಒಂದೇ ಒಂದೇ ಅದು ಮತ್ತೊಂದು ಪೂಜೆ ಕಿರಿಕಿರಿ. ಮತ್ತೊಂದು ಪೂಜೆ ಯಾರು? ನಂದು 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 ಭಟ್ರೆ. ಮೋಹನ್ ಮೋಹನ್ ಹೆಗ್ಡೆ.
ರೂಢಿಯೊಳಗೆ ಆಡಿ ಪಾಡಿ ಬೇಡುವೇನು ವರಗಳ.
ದೀಪ ಮಾಡಿ.
ಪೂಜಿಪೇನ ಹೂಗಳಿಂದ ಪೂರ್ಣಚಂದ್ರವದನೆಯ ರಾಜರಾಜ ವಂದ್ಯಳಾಗಿ
ಈ ರಾಜೇಂದ್ರ ಯಾರು? ರಾಜೇಂದ್ರ, ರಾಜೇಂದ್ರ
ಅಲ್ಲಿ ಅಲ್ಲಿ ರಾಜೇಂದ್ರ,
ರಾಜಿಸುವ ದೇವಿಯ,
ಅವರಿಗೆ ಅದು ಹಾಕಿಕೊಡಿ.
ನೀನು ಪ್ರೇಮ.
ರಾಜಿಸುವ ದೇವಿಯ.
ನಿಮ್ಮ ಮನೆಯವ್ರು ಬಂದಿದ್ರಾ?
ಕಾಯಿ ನಿನ್ನ ಬದಿ ಮಾಡು.
ಬನ್ನಿ, ಕರೀರಿ.
ಸ್ವಲ್ಪ ಮುಂದೆ
ಪ್ರೇಮ.
ಸ್ವಲ್ಪ ಮುಂದೆ. ಹಾಂ, ಸರಿ.
ಹಾ, ಅಲ್ಲ ಬೇಡ, ನೀವು
ಹುಡುಕಲಿ ನಿನ್ನ, ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ. ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ದರುಶನ ನೀಡು, ಕಂದಳನು ಕಾಪಾಡು. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ. ರೂಪಮೋಹಿನಿ ನಿನ್ನ ರೂಪವನು ತೋರಮ್ಮ, ರೂಪಮೋಹಿನಿ ನಿನ್ನ ರೂಪವನು ತೋರಮ್ಮ, ತಾಪವನು ಪರಿಹರಿಸು ಲೋಕನಾಯಕಿ ತಾಯೇ, ತಾಪವನು ಪರಿಹರಿಸು ಲೋಕನಾಯಕಿ ತಾಯೇ. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ. ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು.
ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ? ಭಕ್ತಿಯನು ನೀಡಮ್ಮ, ಭಕ್ತಳನು ಮಾಡಮ್ಮ. ಭಕ್ತಿಯನು ನೀಡಮ್ಮ, ಭಕ್ತಳನು ಮಾಡಮ್ಮ. ಚಿತ್ತ ಶುದ್ಧಿಯ ನೀಡು ಶಕ್ತಿ ರೂಪಿಣಿ ಮಾತೆ. ಚಿತ್ತ ಶುದ್ಧಿಯ ನೀಡು ಶಕ್ತಿ ರೂಪಿಣಿ ಮಾತೆ. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ?
ಅದರಲ್ಲೇ ಇಟ್ಬಿಡು, ಕಾಯಿ ಹೊಡೆದ ಕೂಡಲೇ.
ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ? ಎನ್ನ ಹೃದಯವ ನಿನ್ನ ಮಂದಿರವ ಮಾಡಮ್ಮ. ಎನ್ನ ಹೃದಯವ ನಿನ್ನ ಮಂದಿರವ ಮಾಡಮ್ಮ. ಎನ್ನ ತನುವನು ನಿನ್ನ ಗುಡಿಕಂಬ ಮಾಡಮ್ಮ. ಎನ್ನ ತನುವನು ನಿನ್ನ ಗುಡಿಕಂಬ ಮಾಡಮ್ಮ.
ಪ್ರಸಾದ ಕಡೆಗೆ ಹಾಕಿರತ್ತ. ಹಾ, ಪ್ರಸಾದ ಕಡೆಗೆ ಹಾಕ.
ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ? ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ಒಮ್ಮೆ ದರುಶನ ನೀಡು, ಕಂದಳನು ಕಾಪಾಡು. ಎಲ್ಲಿರುವೆ ಜಗಜನನಿ, ಎಲ್ಲಿ ಹುಡುಕಲಿ ನಿನ್ನ? ಎಲ್ಲಿ ಹುಡುಕಲಿ
ಆತ ಎಲ್ಲ ಉಳಿಲಿಲ್ಲ ಅಂತ.
ಯಥಾಶಕ್ತಿ ಯಥಾಮತಿಯಾಗಿ ನೂರ ಎಂಟು ಶಾಕಂಬರಿ ನವರಾತ್ರಿ ಹೇಳುವಂತಹ ಹೆಸರಿನಿಂದನೇ ಇವತ್ತು ವಿಶೇಷವಾದಂತಹ ನೂರ ಎಂಟಕ್ಕೆ ಸರಿ ಹೋಗುವ ಹಾಗೆ ಶಾಖ ಪದಾರ್ಥಗಳನ್ನು ಅಲಂಕರಿಸಿ ಅದೇ ರೀತಿ ನೈವೇದ್ಯವನ್ನು ಸಹ ಮಾಡಿ ಈ ಸೇವೆಯನ್ನ ನಿನ್ನ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಇನ್ನು ಕರ್ಕಿಯ ಊರಿನವರು, ಸಮಾಜದ ಬಾಂಧವರು, ಮಾತೆಯರು ಎಲ್ಲರೂ ಸೇರಿಕೊಂಡು ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಿ ಸೇ ಆ ಸೇವೆಯನ್ನು ಸಹ ನಿನ್ನ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡಿಕೊಂಡಿದ್ದೇವೆ. ಇನ್ನು ಇವತ್ತಿನ ಮಧ್ಯಾಹ್ನದ ಪೂಜೆಯಲ್ಲಿ ಮೋಹನ್ ಎಸ್ ಹೆಗಡೆ ಹೇಳುವವರು ಹಾಗೂ ಅನಿಶಾ ಮಡಿವಾಳ್ ಹೇಳುವವರು ಹಾಗೂ ರಾಜೇಂದ್ರ ಹೇಳುವಂತಹ ಯಜಮಾನರು ಸಕುಟುಂಬ ಸಪರಿವಾರ ಸಮೇತರಾಗಿ ಈ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಯಥಾಶಕ್ತಿ ಯಥಾಮತಿಯಾಗಿ ಸೇವೆಯನ್ನು ಸಹ ಮಾಡಿದ್ದಾರೆ. ಮಾಡಿದಂತಹ ಈ ಸೇವೆಗಳಿಂದ ಸರ್ವಮಂಗಲೆಯಾದಂತಹ ನೀನು ಸಂಪೂರ್ಣವಾಗಿ ಸಂತುಷ್ಟಿತಳಾಗಿ ಮಾಡಿದಂತಹ ಸೇವೆಯಲ್ಲಿ ಯಾವುದೇ ಒಂದು ನ್ಯೂನಾತಿರಿಕ್ತಗಳಿದ್ದರೂ ಸಹ ಕ್ಷಮಿಸಿ ಮನ್ನಿಸಿ ಏನು ಇಚ್ಛೆಯನ್ನು ಏನು ಆಕಾಂಕ್ಷೆಯನ್ನು ಇಟ್ಕೊಂಡು ಸೇವೆ ಮಾಡಿದಾರೋ ಅವರ ಎಲ್ಲ ಮನೋರಥಗಳು ನೆರವೇರುವ ಹಾಗೆ ಅನುಗ್ರಹವನ್ನು ಮಾಡಬೇಕು. ಮತ್ತು ಎಲ್ಲರಿಗೂ ಸಹ ಕಲಿಯುಗದಲ್ಲಿ ಆರೋಗ್ಯವೇ ಮಹಾಭಾಗ್ಯ ಹೇಳಿದ ಹಾಗೆ ಎಲ್ಲರಿಗೂ ಶರೀರದಲ್ಲಿ ಸದೃಢವಾದಂಥ ಆಯುರಾರೋಗ್ಯಾದಿಗಳನ್ನು, ದೀರ್ಘಾಯುಷ್ಯವನ್ನು, ಸುಮಂಗಲಿಯರಿಗೆ ದೀರ್ಘ ಸೌಮಂಗಲ್ಯವನ್ನು ಸಹ ಅನುಗ್ರಹ ಮಾಡಿ ವಿದ್ಯಾರ್ಜನೆ ಮಾಡುವಂಥ ಮಕ್ಕಳಿಗೂ ಸದ್ವಿದ್ಯಾ ಸದ್ಬುದ್ಧಿಗಳನ್ನು, ಸ್ಥಿರವಾದ ಉದ್ಯೋಗವನ್ನು ಮಾಡುವಂಥ ಉದ್ಯೋಗ, ವ್ಯವಹಾರ, ವ್ಯಾಪಾರ, ನೌಕರಿಯಾದಿಗಳಲ್ಲಿ ಎಲ್ಲ ಉದ್ಯೋಗದಲ್ಲೂ ಸಹ ಯಶಸ್ಸು, ಕೀರ್ತಿ, ಲಾಭವನ್ನು ಉಂಟು ಮಾಡಿ ಅದರಿಂದ ಆದರ್ಶಮಯವಾದಂತಹ ಜೀವನವನ್ನು ನಡೆಸುವುದರ ಜೊತೆಗೆ ನಿನ್ನ ಸೇವೆಯಲ್ಲಿ, ಸಮಾಜದ ಸೇವೆಯಲ್ಲಿ ಪಾಲ್ಗೊಳ್ಳುವಂತಹ ಮನಸ್ಸನ್ನ, ಬುದ್ಧಿಯನ್ನ ಅನುಗ್ರಹ ಮಾಡಿ ಸರ್ವಮಂಗಲೆಯಾದಂತಹ ನೀನು ಎಲ್ಲ ಕಡೆಯಲ್ಲೂ ಸಹ ಮಂಗಲಮಯ ವಾತಾವರಣ, ಮಂಗಲ ಕಾರ್ಯಗಳು ಯಾವಾಗಲೂ ನಡೀತಾ ಇರುವ ಹಾಗೆ ಅನುಗ್ರಹ ಮಾಡಿ ಎಲ್ಲರಿಗೂ ಅವರವರ ಮನಸ್ಸಿನಲ್ಲಿರುವಂತಹ ಎಲ್ಲ ಸದಭೀಷ್ಟಗಳನ್ನೆಲ್ಲ ನೆರವೇರಿಸಿ ಲೋಕಾ ಸಮಸ್ತ ಸುಖಿನೋ ಭವಂತು ಹೇಳಿದ ಹಾಗೆ ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿ ಮಾಡಿ ಒಳ್ಳೆಯದ ನಡೆಸುವಂತೆ ಮಾಡಿಕೊಡು. ಜಗದಂಬ ಉದಯೋಸ್ತು ಉದಯೋಸ್ತು ಉದಯೋಸ್ತು. ಹರ ನಮಃ ಪಾರ್ವತೀಪತಯೇ ಹರ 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 ಮಹಾದೇವ.
ಕರುಣಾಸ್ತಿ ಚೇನ್ಮಯಿ
ಅಪರಾಧ ಪರಂಪರಾವೃತಂ
ನಹಿ ಮಾತಾ ಸಮುಪೇಕ್ಷತೆ ಸುಖಂ ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ
ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ.
ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು.